ನಮಸ್ತೆ ರೈತ ಬಾಂಧವರೇ, ನನ್ನ ಹೆಸರು ರಾಜೇಶ್. ನಾನು ICL ಕಂಪನಿಯಲ್ಲಿ ಪ್ರಾದೇಶಿಕ ಕೃಷಿ ವಿಜ್ಞಾನಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಾನು ಈ ದಿನ ನಿಮಗೆ ಒಂದು ICL ಕಂಪನಿಯ ವಿಶಿಷ್ಟ ಉತ್ಪನ್ನದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ, ಪ್ರಾಡಕ್ಟ್ ಅಡ್ವೈಸ್ ಅಂತ. ಸೊ ಇದು PeKacid ಅಂತ, 0 58 18, 0 ಸಾರಜನಕ, 58 ರಂಜಕ, 18 ಪೊಟ್ಯಾಶು. ಸೊ ಇದು ICL ಕಂಪನಿಯ ಒಂದು ವಿಶಿಷ್ಟ ತಂತ್ರಜ್ಞಾನ ಇರುವಂತಹ ಒಂದು ರಸಗೊಬ್ಬರ. ಸೊ PeKacid ಅಂತ ಕರಿತೀವಿ. ಸೊ ಈ ಒಂದು ಗೊಬ್ಬರನ ನಾವು ಜರ್ಬೆರಾ ಬೆಳೆಯಲ್ಲಿ ಅಥವಾ ಬೇರೆ ಒಂದು ಬೆಳೆಗಳಲ್ಲಿ ಸೊ ಎಷ್ಟು ಪ್ರಮಾಣದಲ್ಲಿ ಉಪಯೋಗಿಸ್ಬೇಕು ಮತ್ತು ಇದರ ಒಂದು ಮಹತ್ವ ಏನು ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಸಾಮಾನ್ಯವಾಗಿ ಹೂವಿನ ಬೆಳೆಗಳು ಜರ್ಬೆರಾ ಅಂದರೆ ನೀವು ಒಂದು ಪ್ರೊಡಕ್ಷನ್ನಿಗೆ ಸಿಕ್ಕಾಪಟ್ಟೆ ಗೊಬ್ಬರಗಳನ್ನ ಕೊಡ್ತಾ ಇರ್ತೀರ, ಮತ್ತು ಕೊಟ್ಬಿಟ್ಟು ಒಂದು ಉತ್ಪಾದನೆ ನಿಮ್ಗೆ ಇನ್ನೂ ಹೆಚ್ಚಿನ ಇದರಲ್ಲಿ ಬೇಕು ಅಂದರೆ ಮತ್ತು ಅತಿ ಹೆಚ್ಚು ಗೊಬ್ಬರಗಳನ್ನ ಕೊಟ್ಟು ಒಂದು ಡ್ರಿಪ್ಪಲ್ಲಿ ಬ್ಲಾಕೇಜ್ ಆಗಿರ್ಬೋದು, ಮತ್ತು ಅದು ಏನೇ ಒಂದು ನೀರು ಸರಿಯಾಗಿ ಹೋಗುತ್ತೆ ಅಂದರೆ ಸಮಸ್ಯೆ ಆಗಿರುತ್ತೆ. ಇಂಥ ಒಂದು ಸಮಯದಲ್ಲಿ ನೀವು ಪ್ರೊಡಕ್ಷನ್ನು ಜಾಸ್ತಿ ಆಗಬೇಕು, ಗಿಡದಲ್ಲಿ ಒಂದು ಬೆಳವಣಿಗೆನೂ ಚೆನ್ನಾಗಾಗಬೇಕು, ಹೂವು ಸೈಜುನು ಚೆನ್ನಾಗಿ ಬರಬೇಕು ಅಂತ ಹೇಳಿದ್ರೆ PeKacid ಹೇಳಿದ್ನಲ್ಲ, ಈ ಒಂದು ಗೊಬ್ಬರನ 5 kg ಅಂತೆ ವಾರಕ್ಕೆ ಒಂದು ಸರಿ 5 kg 4 ವಾರಗಳ ಕಾಲ ಕೊಡಬೇಕಾಗುತ್ತೆ. ಈ ಒಂದು ಗೊಬ್ಬರ ಕೊಡೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮ ಡ್ರಿಪ್ಪಲ್ಲಿ ಏನಾದರೂ ಕ್ಲೋರೈಡ್ಸು, ಕಾರ್ಬೋನೇಟ್ಸು, ಬೈಕಾರ್ಬೋನೇಟ್ಸ್ ಏನಾದರೂ ಬ್ಲಾಕ್ ಆಗಿದ್ರೆ ಫಸ್ಟ್ ಒಂದು ಡ್ರಿಪ್ಪಿನ ವ್ಯವಸ್ಥೆ ಸರಿ ಹೋಗುತ್ತೆ. ಆಮೇಲೆ ಸಾಯಿಲಲ್ಲಿ ಇರೋವಂತಹ ಒಂದೆಲ್ಲ ಕಾರ್ಬೋನೇಟ್ಸು, ಬೈಕಾರ್ಬೋನೇಟ್ಸು, ಕ್ಲೋರೈಡ್ಸ್ ಕಂಟೆಂಟ್ ಕರಗಿ ಸಾಯಿಲು pH maintain ಆಗಿ ಒಂದು ಪೋಷಕಾಂಶಗಳ ಲಭ್ಯತೆ ಜಾಸ್ತಿಯಾಗಿ ಒಂದು ಉತ್ತಮವಾದಂಥ ಬೆಳವಣಿಗೆ, ಅತಿ ಹೆಚ್ಚಿನ ಒಂದು ಪ್ರೊಡಕ್ಷನನ್ನು ನೋಡ್ಬೋದು. ಸೊ ಈ ಒಂದು ಗೊಬ್ಬರ ಅತಿ ಹೆಚ್ಚು ನೀರಿನಲ್ಲಿ ಕರಗುತ್ತೆ, ಅಂದರೆ 670 ಗ್ರಾಮ್ ಒಂದು ಲೀಟರ್ನಲ್ಲಿ ಕರಗುತ್ತೆ. ಇದ್ರ pH ಬಂದ್ಬಿಟ್ಟು 2.2. ಸೊ ಅಸಿಡಿಕ್ pH ಇರೋದ್ರಿಂದ ಎಲ್ಲ ಗೊಬ್ಬರಗಳನ್ನ ಕೊಟ್ಟು ನೀವು ಒಂದು ಆಲ್ಕಲೈನ್ ಕಂಡೀಷನ್ಗೆ ಹೋಗಿರುತ್ತೆ. ಸೊ ನ್ಯೂಟ್ರಲ್ ಆಗಿರಲ್ಲ pH. ಅಂತ ಒಂದು ಸಮಯದಲ್ಲಿ ಸಾಯಿಲ್ pHನ ನ್ಯೂಟ್ರಲ್ ಮಾಡುತ್ತೆ ಈ ಗೊಬ್ಬರ. ದಯವಿಟ್ಟು ರೈತ ಬಾಂಧವರು ಒಂದು ಎಕರೆಗೆ 5 kg ಅಂತೆ 3ರಿಂದ 4 ಬಾರಿ ಯೂಸ್ ಮಾಡಿದ್ರೆ ನೀವು ಒಂದು ಸಾಯಿಲ್ ಕಂಡೀಷನ್ ಮೇಂಟೈನ್ ಮಾಡ್ಬೋದು, ಡ್ರಿಪ್ ಬ್ಲಾಕ್ ಆಗಿರೋಂಥ ವ್ಯವಸ್ಥೆನೂ ಸರಿ ಹೋಗುತ್ತೆ, ಅತಿ ಹೆಚ್ಚಿನ ಒಂದು ಪ್ರೊಡಕ್ಷನನ್ನು ನೋಡ್ಬೋದು. ಧನ್ಯವಾದಗಳು.